ತಿರುಕ್ಕಡೈಯೂರ್ ಮಂದಿರದ ಚಿತ್ತಿರೈ ಉತ್ಸವ. ತಿರುಕ್ಕಡೈಯೂರ್ ಮಯಿಲಾಡುತುರೈ ಜಿಲ್ಲೆಯಲ್ಲಿ ಇದೆ. ಇಲ್ಲಿ ಅಮೃತಕಟೇಶ್ವರ ಮತ್ತು ಅಬಿರಾಮಿ ಅಮ್ಮ ದೇವರ ಮಂದಿರ ಧರ್ಮಪುರಂ ಆಧೀನಂಗೆ ಸೇರಿದೆ. ಈ ಮಂದಿರದಲ್ಲಿ ಚಿತ್ತಿರೈ ಉತ್ಸವ ಧ್ವಜ ಆರೋಗ್ಯ ಮೂಲಕ ಪ್ರಾರಂಭ ಆಯಿತು. ಮೇ ಮೂರು ರಾತ್ರಿ ನೂರು ಸ್ತಂಭಗಳು ಇರುವ ಮಂಟಪದಲ್ಲಿ ಅಮೃತಕಟೇಶ್ವರ್ ಮತ್ತು ಅಬಿರಾಮಿ ಅಮ್ಮನ ವಿವಾಹ ನಡೆಯಿತು. ಸ್ವಾಮಿ ಮಾಸಿಲಾಮಣಿ ದೇಸಿಕ ಜ್ಞಾನ ಸಂಬಂಧ ಬ್ರಹ್ಮಚಾರಿ ಅವರು ಕೂಡ ಇರಿದ್ರು. ದೇವರನ್ನು ಭಾರಿ ಅಲಂಕರಿಸಿ ವೇದ ಮಂತ್ರಗಳು ಜೊತೆಗೆ ಹೋಮ ಮತ್ತು ಹವನ ಮಾಡಿದ್ದರು.
பூர்வ சிவ பூர்வ சிவ குரு குரு பிரதங்க பிரதங்க பிங்க பிங்க ஞான ஞான சர்வ சர்வ சூக்ம சூக்ம சிவ சர்வ சர்வத ஓம் நமோ நம சிவாய ஓம் நமோ நம. பாணிகிரகே பர்வதராஜபுத்ரியா பாதாம்புஜம் பாணிகரோதயாப்த
ಪುರೋಹಿತರುಗಳು ಮಂಗಲಸೂತ್ರ ಹಾಕಿ ವಿವಾಹ ಸಮಾಪ್ತಿ ಮಾಡಿದ್ದರು. ಮುಂದಿನ ಕ್ರಮಗಳಲ್ಲಿ ಮಾಲಾ ಬದಲಿಕೆ, ದೃಷ್ಟಿ ತೆಗೆಲ್ತೆ ಹಾಗೆ ನಡೆಯಿತು. ತುಂಬ ಭಕ್ತರು ಬಂದಿದ್ದರು. ಅನ್ನದಾನ ಮಾಡಿದ್ದು ಮತ್ತು ರಾತ್ರಿ ಪುಷ್ಪ ಪಲ್ಲಕ್ಕಿಯಲ್ಲಿ ಪಂಚಮೂರ್ತಿ ನಗರ ಸುತ್ತು ಮಾಡಿದ್ದರು.
நெறிமுறைகளை என்றாவது ஒரு நாள் அவனுக்கும் புத்தி கிடைக்கும், அவனுக்கும் அருளிவிடு என் தலைவா என்றெல்லாம் குருநாதர்கள் அனுதினமும் இறைவனை வழிபடுகின்றார்கள். நமக்கு வாய்ப்பளித்த நட்சத்திர குருமனிதன் குருநாதர் திருவடி கமலங்களை இந்த அற்புதமான நேரத்திலே வணங்கி உங்கள் அனைவருக்கும் குருவருடைய
ಈ ಮಂದಿರ ಆಯಸ್ಸು ಹೆಚ್ಚು ಆಗುವುದು, ಮದುವೆ ಹಬ್ಬಗಾಗಿ ತುಂಬಾ ವಿಶೇಷ ಇದೆ. ಕತೆ ಪ್ರಕಾರ ಶಿವ ಅವರು ಇಲ್ಲಿ ಮಾರ್ಕಂಡೇಯನ ಕಾಲದಿಂದ ರಕ್ಷಿತರು.
இந்த அற்புதமான நேரத்திலே வணங்கி உங்கள் அனைவருக்கும் குருவருடைய
ನಂತರ ಯಮನ ಪುನಃ ಜೀವನತ್ರು. ಈ ಮಂದಿರದಲ್ಲಿ ಯಮರಾಜನ ಮೂರ್ತಿ ಕೂಡ ಇದೆ. ಇಲ್ಲಿ ದರ್ಶನ ಮಾಡಿದ್ರೆ ಯಮ ಭಯ ತಗುತ್ತೆ, ಆಯಸ್ಸು ಹೆಚ್ಚುತ್ತೆ. ಅದಕ್ಕೆ ಇಲ್ಲಿ ಹೋಮ ಮತ್ತು ಪೂಜೆಗಳು ಬರಹ ನಡೆಯುತ್ತೆ.